ಹೌದು, ಸದಾ ಬಿಜೆಪಿ ವಿರುದ್ಧ ಕೆಂಡ ಕಾರುತ್ತಲೇ ಪ್ರಸಿದ್ಧಿ ಪಡೆದಿರುವ ನಟ ಚೇತನ್, ದಲಿತ ಪರ ಹೋರಾಟಗಾರ ಪ್ರೊಫೆಸರ್ ಹರಿರಾಮ್ ಸೇರಿದಂತೆ ಇತರೆ ದಲಿತ ಮುಖಂಡರು ಇಂದು ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ರು. ಈ ವೇಳೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಆರೋಪಗಳ ಸುರಿಮಳೆಯನ್ನೇ ಸುರಿಸಿದ್ರು. ದಲಿತ ವಿರೋಧಿ ಕಾಂಗ್ರೆಸ್ ಅಳಿಸಿ, ದಲಿತರನ್ನ ಉಳಿಸಿ ಎಂಬ ಪೋಸ್ಟರ್ ಬಿಡುಗಡೆ ಮಾಡಿದ್ರ. ಅಷ್ಟೇ ಅಲ್ಲ, ಆಗಸ್ಟ್ 28ಕ್ಕೆ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಬೃಹತ್ ಹೋರಾಟ ಹಮ್ಮಿಕೊಂಡಿರುವುದಾಗಿ ಘೋಷಣೆ ಮಾಡಿದ್ರ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪ್ರೊಫೆಸರ್ ಹರಿರಾಮ್, ರಾಜ್ಯ ಅಹಿಂದ ಸಂಘಟನೆಗಳ ಒಕ್ಕೂಟದಿಂದ ಆಗಸ್ಟ್ 28ಕ್ಕೆ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಕಾಂಗ್ರೆಸ್ ಅಳಿಸಿ ದಲಿತರ ಉಳಿಸಿ ಆಂದೋಲನ ಹಮ್ಮಿಕೊಳ್ಳಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದಲಿತರಿಗೆ ಮಾರಕವಾದ ನಿಲುವು ತಾಳಿದ್ದಾರೆ. ಚುನಾವಣೆಗೂ ಮೊದಲು ಪ್ರಣಾಳಿಕೆಯಲ್ಲಿ ದಲಿತರ ರಕ್ಷಣೆ ಬಗ್ಗೆ ಆಶ್ವಾಸನೆ ನೀಡಿದ್ದ ಸಿದ್ದರಾಮಯ್ಯ ಇದೀಗ ದಲಿತ ವಿರೋಧಿ ನಿಲುವುಗಳ ಮೂಲಕ ದಲಿತರಿಗೆ ಮಾರಕವಾಗಿ ಪರಿಣಮಿಸಿದ್ದಾರೆ ಎಂದು ಆರೋಪಿಸಿದರು. ಅಮೆರಿಕಾದಲ್ಲೋ ಪ್ಯಾಲೆಸ್ಟೈನ್ನಲ್ಲೋ ಅನಾಹುತ ನಡೆದರೆ ಬೊಬ್ಬೆ ಹೊಡೆಯುವ ಪ್ರಗತಿಪರ ಚಿಂತಕರು ರಾಜ್ಯದಲ್ಲಿ ದಲಿತರಿಗೆ ಅನ್ಯಾಯವಾಗುತ್ತಿದ್ದರೂ ತುಟಿ ಬಿಚ್ಚದೆ ಅನ್ಯಾಯ ಮಾಡುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರ ನಿಂತಿರುವುದು ವಿಪರ್ಯಾಸ ಎಂದರು. ಸಿದ್ದರಾಮಯ್ಯ ಅವರ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷದಲ್ಲಿ ದಲಿತರಿಗೆ ಅನುಕೂಲವಾಗುವ ಬದಲು ಇರುವ ದಲಿತ ಪರ ಯೋಜನೆಗಳಿಗೆ ಕತ್ತರಿ ಹಾಕುವ ಕೆಲಸ ನಡೆಯುತ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ದಲಿತರಿಗೆ ಹೆಚ್ಚು ಯೋಜನೆಗಳನ್ನು ಜಾರಿಗೊಳಿಸಿದ್ದು ತಾವೇ ಎಂದು ಸಿದ್ದರಾಮಯ್ಯ ಸುಳ್ಳು ಹೇಳುತ್ತಿದ್ದಾರೆ. ಆದರೆ ದಲಿತ ಪರ ಯೋಜನೆಗಳನ್ನು ಮೊದಲು ಜಾರಿಗೊಳಿಸಿದ್ದು ಆಂಧ್ರಪ್ರದೇಶ. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಧಿಕಾರ ದುರುಪಯೋಗ ಪಡಿಸಿಕೊಂಡು ದಲಿತರಿಗೆ ಸೇರಬೇಕಿದ್ದ 25,000 ಕೋಟಿ ಪಿಕ್ ಪಾಕೆಟ್ ಮಾಡಿದ್ದಾರೆ ಎಂದು ಆರೋಪಿಸಿದರು. ಗ್ಯಾರಂಟಿಗಳ ಬಗ್ಗೆ ಹಣ ಎಲ್ಲಿ ತರುತ್ತೀರಿ ಎಂದು ಮೊದಲು ಪ್ರಶ್ನೆ ಮಾಡಿದಾಗ ಹಣ ತರುವುದು ನಮಗೆ ಗೊತ್ತು ಎಂದು ಸಿದ್ದರಾಮಯ್ಯ ಹೇಳಿದ್ರ. 14 ಬಾರಿ ಬಜೆಟ್ ಮಂಡಿಸಿದ ಅನುಭವ ಇರುವ ಸಿದ್ದರಾಮಯ್ಯನವರ ಮೇಲಿನ ನಂಬಿಕೆಯಿಂದ ಎಲ್ಲರೂ ನಂಬಿದ್ರ. ಆದರೆ ಮುಖ್ಯಮಂತ್ರಿಗಳು ದಲಿತರ ಹಣ ಪಿಕ್ ಪಾಕೆಟ್ ಮಾಡಿದ್ದಾರೆ ಎಂದು ಕಿಡಿಕಾರಿದ್ರ. ಇನ್ನು ರಾಜ್ಯದಲ್ಲಿ ಪ್ರಸ್ತುತ ಜಾತಿ ಭಯೋತ್ಪಾದನೆ ಹೆಚ್ಚಾಗಿದೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಸ್ವಕ್ಷೇತ್ರದಲ್ಲಿ ದಲಿತ ಯುವಕನ ಕೈ ಕತ್ತರಿಸಲಾಗಿದೆ. ಕಲಬುರಗಿಯಲ್ಲಿ ಕ್ಷೌರ ಮಾಡಿಸಿಕೊಳ್ಳಲು ಹೋದ ದಲಿತನ ಕತ್ತು ಸೀಳಿ ಕೊಲೆ ಮಾಡಲಾಗಿದೆ. ಜಾತಿ ನಿಂದನೆ ಪ್ರಕರಣ ದಾಖಲಿಸುವ ಬದಲು ದಲಿತರ ವಿರುದ್ಧವೇ ಪ್ರತಿ ದೂರು ದಾಖಲಿಸಿ ಜೈಲಿಗೆ ಕಳುಹಿಸುವ ಕೆಲಸ ನಡೆಯುತ್ತಿದೆ. ಬ್ಯಾಕ್ಲಾಗ್ ಹುದ್ದೆಗಳ ಭರ್ತಿ ಮಾಡಲಿಲ್ಲ. ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಇದೇ ಸಿದ್ದರಾಮಯ್ಯ ಅವರು ಪೌರಕಾರ್ಮಿಕರನ್ನ ಖಾಯಂಗೊಳಿಸುವ ಭರವಸೆ ನೀಡಿದ್ರ. ಆದರೆ ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಳೆದರೂ ಆ ಕಡೆ ಗಮನ ಹರಿಸಲಿಲ್ಲ ಎಂದು ಅಸಮಾಧಾನ ಹೊರಹಾಕಿದ್ರ. ಇನ್ನು ಇವರೆಗೂ ಇದ್ದ ನ್ಯಾಯಾಲಯದ ಅಡ್ಡಿ ಹೋದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಳ ಮೀಸಲಾತಿ ಜಾರಿ ಮಾಡಲು ಹಿಂದೇಟು ಹಾಕುತ್ತಿದ್ದಾರೆ. ಬಲಾಢ್ಯ ಜಾತಿಗಳ ಒತ್ತಡಕ್ಕೆ ಮಣಿದು ದಲಿತರಿಗೆ ಅನ್ಯಾಯ ಮಾಡಲಾಗುತ್ತಿದೆ. ದಲಿತ ಮಕ್ಕಳ ವಿದ್ಯಾರ್ಥಿ ವೇತನ ರದ್ದು ಮಾಡಿರುವ ವಿಚಾರ ಸಮಾಜ ಕಲ್ಯಾಣ ಸಚಿವ ಎಚ್.ಸಿ. ಮಹದೇವಪ್ಪ ಅವರಿಗೆ ತಿಳಿದೇ ಇಲ್ಲ ಎನ್ನುತ್ತಿರುವುದು ಹಾಸ್ಯಾಸ್ಪದ. ದಲಿತರಿಗೆ ಇಷ್ಟೆಲ್ಲ ಅನ್ಯಾಯವಾಗುತ್ತಿದ್ರೂ ದಲಿತರ ಸಂಘಟನೆಗಳು, ಪ್ರಗತಿಪರ ಚಿಂತಕರು ಸಿದ್ದರಾಮಯ್ಯ ಉಳಿಸಿ ದಲಿತರ ಅಳಿಸಿ ಎಂಬ ರೀತಿಯಲ್ಲಿ ವರ್ತಿಸುತ್ತಿರುವುದು ನೋವಿನ ಸಂಗತಿ ಎಂದು ಪ್ರೊಫೆಸರ್ ಹರಿರಾಮ್ ಹೇಳಿದರು.
ಇದೇ ತಿಂಗಳು ಅಂದರೆ ಆಗಸ್ಟ್ 28ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ, ಕಾಂಗ್ರೆಸ್ ಅಳಿಸಿ ದಲಿತರನ್ನು ಉಳಿಸಿ, ಕಾಂಗ್ರೆಸ್ ಅಳಿಸಿ ದಲಿತರನ್ನು ಉಳಿಸಿ ಅನ್ನುವಂಥ ಒಂದು ಪ್ರತಿಭಟನಾ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನಾ ಸಮಾವೇಶದ ಮುಖ್ಯ ಉದ್ದೇಶ ಏನಂದರೆ, ಮತ್ತು ಬಹಳ ಮುಖ್ಯವಾಗಿ ಇಡೀ ದೇಶದಲ್ಲಿ ನಾನೇ ಪ್ರಪ್ರಥಮವಾಗಿ ದಲಿತರಿಗೆ ಬಜೆಟ್ನಲ್ಲಿ ಪ್ರತ್ಯೇಕವಾಗಿ ಹಣವನ್ನು ಮೀಸಲಿರ್ತಕ್ಕಂಥ SC SP TSP ಯೋಜನೆಯನ್ನು ತಂದಿದ್ದು ನಾನೇ ಅಂತ ಹೇಳ್ತಾರೆ. ಅದರ ತಂದಿದ್ದು ಆಂಧ್ರದವರು ಮೊದಲನೇದಾಗಿ ತಂದಿದ್ದು, ಅದನ್ನ ಕಾಪಿ ಹೊಡೆದು ಇಲ್ಲಿ ತಂದ್ರು ಒಳ್ಳೇದು, ಅದನ್ನ ನಾವು ಸ್ವಾಗತಿಸ್ತೀವಿ. ಆದರೆ ಯಾವ ಯೋಜನೆಯನ್ನ ದಲಿತರ ಅಭಿವೃದ್ಧಿಗಾಗಿ, ಆರ್ಥಿಕ ಅಭಿವೃದ್ಧಿ, ಅವರಿಗೆ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ದು ಮತ್ತು ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಲಿಕ್ಕೆ ತಂದಂಥ ಒಂದು ಯೋಜನೆಯನ್ನ ದುರುಪಯೋಗ ಪಡಿಸ್ಕೊಂಡು ಅದರಲ್ಲಿರ್ತಕ್ಕಂಥ 7C 7D ಅನ್ನುವಂಥ ಕಾಲಮ್ಗಳನ್ನ, ಸೆಕ್ಷನ್ಗಳನ್ನ ದುರುಪಯೋಗ ಪಡಿಸ್ಕೊಂಡು ಇವರು ಬಂದ ಮೇಲೆ 25,000 ಕೋಟಿ ರೂಪಾಯಿಗಳನ್ನ SC STಗಳ ಅಭಿವೃದ್ಧಿಗೆ ಮೀಸಲಿಟ್ಟಂಥ ಹಣವನ್ನ ಇವರಲ್ಲದ ಯೋಜನೆಗಳಿಗೆ ಖರ್ಚು ಮಾಡಿ ಹಣವನ್ನ ಪಿಕ್ ಪಾಕೆಟ್ ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಸರ್ಕಾರ. ಆದರೆ ದುರಂತ, ಅವರು ದಲಿತರ ದುಡ್ಡು ಜೋಬಿಗೆ ಕೈ ಹಾಕ್ತಾರೆ, ದಲಿತರ ದುಡ್ಡನ್ನ ಪಿಕ್ ಪಾಕೆಟ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಈಗ 25,000 ಕೋಟಿ ಪಿಕ್ ಪಾಕೆಟ್ ಮಾಡೋರು. ಉದಾಹರಣೆಗೆ ಇತ್ತೀಚೆಗೆ ಯಲಬುರ್ಗದಲ್ಲಿ ಒಬ್ಬ ದಲಿತ ಶೇವಿಂಗ್ ಮಾಡಿಸ್ಕೊಳ್ಳೋದಕ್ಕೆ ಶೇವಿಂಗ್ ಅಂಗಡಿಗೆ ಹೋಗಿದ್ದಕ್ಕೆ ಅವನ್ನ ಕತ್ತರಿಸಿ ಸಾಯಿಸಿದ್ದಾರೆ, ಕತ್ತರಿಸಿ ಸಾಯಿಸಿದ್ದಾರೆ. ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಅವರ ಕ್ಷೇತ್ರದಲ್ಲಿ ಕೈ ಕತ್ತರಿಸಿದ್ದಾರೆ. ಪ್ರತಿದಿನ ಅನೇಕ ಬೇರೆ ಬೇರೆ ರೀತಿಯಾದಂಥ ಜಾತಿ ಭಯೋತ್ಪಾದನೆಯನ್ನ, ಅವರ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಅಟ್ರಾಸಿಟಿಗಳನ್ನ. ಆದ್ರೆ ಇನ್ನೊಂದಿಷ್ಟು ದಲಿತರು ನಾವಿಲ್ಲಿ ಕಾಂಗ್ರೆಸ್ ಉಳಿಸಿ ಅಳಿಸಿ ದಲಿತರನ್ನ ಉಳಿಸಿ ಅಂತ ಹೇಳ್ತಾ ಇದ್ರೆ, ಅಲ್ಲಿ ಅವರು ಸಿದ್ದರಾಮಯ್ಯನ ಉಳಿಸಿ ದಲಿತರನ್ನ ಅಳಿಸಿ ಅಂತೇಳಿ ಸಿದ್ದರಾಮಯ್ಯನ ಪರ ಬ್ಯಾಟಿಂಗ್ ಮಾಡ್ತಾ ಇದ್ರು ಒಂದಿಷ್ಟು ಸೋಕಾಲ್ಡ್ ದಲಿತ ನಾಯಕರುಗಳು. ನಾಚಿಕೆ ಆಗ್ಬೇಕು ಇವ್ರಿಗೆ, ನಾಚಿಕೆ ಆಗ್ಬೇಕು. ಹಾಗಾಗಿ ಇವತ್ತು ವಿಧಿ ಇಲ್ಲದೇನೆ ನಾವೊಂದಿಷ್ಟು ಯುವ ಸಮುದಾಯ ಒಂದು ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ಮುಖಾಂತರ ನಾವು ಇವತ್ತು ಇಡೀ ರಾಜ್ಯ ಸುತ್ತಾಡಿ ಜನರನ್ನ ಜಾಗೃತಿ ಮಾಡ್ತಾ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ವಿರುದ್ಧವಾದಂಥ ಒಂದು ಪ್ರತಿಭಟನೆ ಇಟ್ಕೊಂಡಿದ್ವಿ. ಹಾಗಾಗಿ ಅದನ್ನ ಇಲ್ಲಿ ಚಿಕ್ಕಬಳ್ಳಾಪುರ ಜನರಿಗೆ ತಿಳಿಸ್ಲಿಕ್ಕೆ ಮತ್ತು ತಮ್ಮ ಮಾಧ್ಯಮ ಮಿತ್ರರಿಗೆ ಮುಖಾಂತರ ಇಲ್ಲಿರ್ತಕ್ಕಂಥ ಜನರನ್ನ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಆಹ್ವಾನ ಕೊಡ್ಲಿಕ್ಕೆ ಬಂದಿದ್ದೀವಿ. ಹಾಗಾಗಿ ದಯಮಾಡಿ ಇದಕ್ಕೆ ಹೆಚ್ಚು ಪ್ರಚಾರ ಕೊಡ್ರಿ ಮತ್ತೆ ಹೆಚ್ಚಿನ ಜನ ಬರ್ರಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ.
ನಟ ಚೇತನ್ ಮಾತನಾಡಿ, ಆಗಸ್ಟ್ 28ಕ್ಕೆ ಅಹಿಂದ ಸಂಘಟನೆಗಳ ಒಕ್ಕೂಟದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಈ ಹೋರಾಟ ಅಧಿಕಾರದ ಆಸೆಯಿಂದ ಮಾಡುತ್ತಿಲ್ಲ, ಬದಲಿಗೆ ಯಾವುದೇ ಪಕ್ಷದ ಸರ್ಕಾರವಾದರೂ ದಮನಿತರ ವಿರುದ್ಧ ನಿಲುವು ತಾಳಿದಾಗ ಪ್ರತಿಯೊಬ್ಬರೂ ಬೀದಿಗೆ ಬಂದು ಹೋರಾಟ ನಡೆಸಬೇಕು ಎಂಬ ಸಂದೇಶ ನೀಡಲು ಹೋರಾಟ ನಡೆಸಲಾಗುತ್ತಿದೆ ಎಂದರು. ಸಿದ್ದರಾಮಯ್ಯ ಅವರು ಬಣ್ಣದ ಮಾತುಗಳನ್ನ ಹೇಳಿ ಅಧಿಕಾರಕ್ಕೆ ಬಂದರು. ಆದರೆ ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಳೆದಾಗ ಅವರ ಆಡಳಿತ ದಲಿತ, ಆದಿವಾಸಿ, ಬಡವರ ವಿರೋಧಿಯಾಗಿದೆ ಎಂಬುದು ಸಾಬೀತಾಗಿದೆ. ದಲಿತರಿಗಾಗಿ ಮೀಸಲಿಟ್ಟಿದ್ದ ಹಣದಲ್ಲಿ 25,000 ಕೋಟಿ ಲಪಟಾಯಿಸಿದ್ದಾರೆ. ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ಹಗರಣ ನಡೆದಿದೆ. ಅಲ್ಲದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೇವಲ 6 ಲಕ್ಷ ರೂಪಾಯಿಗೆ ದಲಿತರ ಜಮೀನು ಖರೀದಿಸಿ 64 ಕೋಟಿ ಪರಿಹಾರ ಕೇಳುತ್ತಿರುವುದು ದುರಂತ ಎಂದರು. ಇನ್ನು ಕೋಟ್ಯಂತರ ರೂಪಾಯಿ ವೆಚ್ಚ ಮಾಡಿ ಮಾಡಿಸಿರುವ ಜಾತಿ ಗಣತಿ ಇನ್ನೂ ಜಾರಿಯಾಗಿಲ್ಲ. ಚುನಾವಣೆಗೂ ಮೊದಲು ಜಾತಿ ಗಣತಿ ಅನುಷ್ಠಾನದ ಬಗ್ಗೆ ಮಾತನಾಡಿದ್ದ ಸಿದ್ದರಾಮಯ್ಯ ಅವರು ಇದೀಗ ಮೌನಕ್ಕೆ ಶರಣಾಗಿದ್ದಾರೆ. ಪ್ರತಿ ವಿಚಾರದಲ್ಲಿಯೂ ದಲಿತ ವಿರೋಧಿ ನೀತಿ ಅನುಸರಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ವಿರುದ್ಧ ನಡೆಯುತ್ತಿರುವ ಹೋರಾಟಕ್ಕೆ ಸಮಾಜದ ಬಗ್ಗೆ ಕಳಕಳಿಯಿರುವ ಪ್ರತಿಯೊಬ್ಬರೂ ಭಾಗವಹಿಸುವ ಮೂಲಕ ಹೋರಾಟ ಯಶಸ್ವಿಗೊಳಿಸಬೇಕು ಎಂದು ಅವರು ಮನವಿ ಮಾಡಿದರು.
ಯಾವುದೇ ಕಾರಣಕ್ಕೂ ತರ್ತಾ ಇಲ್ಲ, ತಂದೂ ಇಲ್ಲ, ಮಾಡಬೇಕಾಗಿರೋದನ್ನು ಮಾಡಿಲ್ಲ. ಅಂದರೆ ಯೋಜನೆಗಳು ತರಬೇಕು, ಅಷ್ಟಲ್ಲದೆ ಮಾಡಬಾರದನ್ನು ಮಾಡ್ತಾ ಇದ್ದಾರೆ. ಅಂದರೆ ಏನು, ದಲಿತರ ಆದಿವಾಸಿ ಹಣನ 25,000 ಕೋಟಿ 2 ವರ್ಷಗಳಲ್ಲಿ ಅದನ್ನು ಅವರ ತ್ಯಾಪೆ ಹಚ್ಚು ಸ್ಕೀಮ್ಗಳು SC SP TSP ಬಳಸಿ ಅದನ್ನು ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. SC SP TSP ಹಣನ ಜಾಸ್ತಿ ಮಾಡಬೇಕು, ಅದನ್ನು ಇನ್ನೂ ಮಾಡಬೇಕು, ಅದನ್ನು ತಲುಪಿಸ್ಬೇಕು. ಯಾಕಂದರೆ ಇವತ್ತು ಯಾರು ಇವತ್ತಿನ ದಿನ ನಮ್ಮ ಗುಡಿಸಲಲ್ಲಿ ಬದುಕ್ತಾ ಇರೋದು, ಸ್ಲಮ್ಮಲ್ಲಿ ಬದುಕ್ತಾ ಇರೋದು, ಇದೆಲ್ಲ ದಲಿತರ ಆದಿವಾಸಿ ಅಲೆಮಾರಿಗಳು. ಅದನ್ನು ಮಾಡೋದು ಬಿಟ್ಟು ಅವರ ದುಡ್ಡನ್ನ ಕಿತ್ಕೊಂಡು, ಆದರೆ BJPನ ಮಾತ್ರ ನಾವು ವಿರೋಧ ಮಾಡಲ್ಲ. ಕಾಂಗ್ರೆಸ್ಸು, JDS ಯಾರು ನಮಗೆ ಈ ಅಸಮಾನತೆಯ ವ್ಯವಸ್ಥೆನ ಗಟ್ಟಿಗೊಳ್ತಾರೋ ಅವರೆಲ್ಲ ನಮಗೆ ಶತ್ರುಗಳು. ಆ ಒಂದು ವಿರೋಧ ಪಕ್ಷ ಅಲ್ಲ ನಾವು ಸ್ವಾರ್ಥಕ್ಕೋಸ್ಕರ, ಇಡೀ ಅನ್ಯಾಯದ ವ್ಯವಸ್ಥೆ ವಿರುದ್ಧ ಶಕ್ತಿ, ವಿರೋಧ ಶಕ್ತಿ, ಅದು ನಮ್ಮ ಸಮಾನತಾವಾದಿಗಳು, ಅದು ನಮ್ಮ ನ್ಯಾಯದ ಪರವಾಗಿದ್ದು ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟ. ಸೊ ನನ್ನ ಪ್ರಕಾರ ನಿಜ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲಿ, ಯಾರಾದರೂ ಒಳ್ಳೆ ಆಡಳಿತ ಇರೋರಿಗೂ ಅವಕಾಶ ಕೊಡಲಿ, ಅವ್ರಿಗೆ ಭಾಳ ಸಮಯ ಅವ್ರಿಗೆ ಅವಕಾಶ ಕೊಟ್ಟಿದ್ದೀವಿ, 6 ವರ್ಷ ಮಾಡಿದರೆ ನೀವೊಬ್ಬರೇ ಅಧಿಕಾರ ಸಿಡಬೇಕು, ನಿನ್ಯಾರಿಗೂ ಕೊಡಬಾರ್ದು ಅನ್ನೋ ಒಂದು ಅಧಿಕಾರದ ಹಪಾಹಪಿ ದುರಾಸೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಶಂಕರ್ ರಾಮಲಿಂಗಯ್ಯ, ಮೋಹನ್ ದಾಸರಿ, ನಾಗೇಶ್ ಜನಾರ್ದನ್ ಸೇರಿದಂತೆ ಇನ್ನೂ ಹಲವರು ಹಾಜರಿದ್ದರು. News bureau, CTV news, Chikkaballapur.